ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಏನಪ್ಪಾ ಅಂದ್ರೆ, ಕೈ ಮದ್ದು ಬಿದ್ದಂತಹ ಸಮಯದಲ್ಲಿ ಕೆಲವರೆಲ್ಲ ಇಂಟೆನ್ಷನ್ ಇಟ್ಟು ಮದ್ದನ್ನ ಹಾಕ್ತಾರಲ್ಲ ಮೇಡಮ್, ಆಗ ಆತ್ಮಗಳ ಹಾವಳಿ, ಭೂತ ಚೇಷ್ಟೆ ಇದೆಲ್ಲ ಸೃಷ್ಟಿ ಆಗ್ತಾ ಹೋಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಇದು ನಿಜನಾ ಅಂತೇಳಿ ಒಬ್ರು ಪ್ರಶ್ನೆಯನ್ನ ಮಾಡಿದ್ದಾರೆ. ನೋಡಿ, ಕೈ ಮದ್ದು ಬಿದ್ದಂತಹ ಸಮಯದಲ್ಲಿ ಮತ್ತೆ ಕೈ ಮದ್ದನ್ನ ರೆಡಿ ಮಾಡಿ ಹಾಕ್ತಾರಲ್ಲ ಆ ವ್ಯಕ್ತಿ ನಿಮ್ಮ ಫೋಟೋ, ತಲೆ ಕೂದಲು, ನಿಮ್ಮ ಬಟ್ಟೆ, ಕಾಲ್ಧೂಳು, ಈ ಒಂದು ಮಣ್ಣನ್ನ ತೆಗೆದುಕೊಂಡು ಹೋಗಿ ಗೊಂಬೆಯನ್ನಾಗಿ ಮಾಡಿ ಅದಕ್ಕೇನೇನು ಮಾಡಬೇಕು, ಅವರ ರೀತಿಯಾಗಿ ಏನೇನು ಪ್ರಯೋಗಗಳಿದೆ ಆ ಪ್ರಯೋಗನೆಲ್ಲ ಮಾಡಿದ ಆದ್ಮೇಲೆ ಆ ಒಂದು ಮಸಿನ ಕೈಮದ್ದನ್ನ ತೆಗೆದುಕೊಂಡು ಬಂದು ನಿಮಗೆ ಊಟದಲ್ಲಿ ಹಾಕಿದಾಗ ಆಟೋಮೆಟಿಕ್ ಆಗಿ ನಿಮಗೆ ಯಾವುದೇ ರೀತಿ ಆಗಿರ್ತಕ್ಕಂತಹ ಸೂಚನೆನೇ ಕೊಡೋದಿಲ್ಲ. 9 ದಿನ, 21 ದಿನ, 51 ದಿನ ಅಥವಾ 48 ದಿವಸ ಅಂತೇಳಿ ಮಂಡಲ ಬರೆದು ಹಾಕಿರ್ತಾರೆ. ಆಗ ಹಾಕಿದಾಗ ಏನಾಗುತ್ತೆ, ಇಷ್ಟು ದಿವಸದ ಒಳಗಡೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಫಸ್ಟೇ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ, ಯಾಕೆಂದ್ರೆ ತಕ್ಷಣ ಗೊತ್ತಾಗಿದ ತಕ್ಷಣ ಯಾರ ಹತ್ರನಾದ್ರೂ ಹೋಗಿ ನೀವು ಟ್ರೀಟ್ಮೆಂಟ್ ತಗೊಂತೀರಾ ಅನ್ನೋಂತಹ ಭಯ ಇರುತ್ತೆ. ಹಾಗಾಗಿ ಇಷ್ಟು ದಿವಸ ಅಂತೇಳಿ ಒಂದು ಮಂಡಲವನ್ನ ಇಟ್ಕೊಂಡು ಹಾಕಿರ್ತಾರೆ. ಅದು ಹಾಕಿದ ಆದ್ಮೇಲೆ ಮೊದಲನೇದಾಗಿ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತೆ, ಹೊಟ್ಟೆ ನೋವಂತೆ, ಹೃದಯದ ನೋವಂತೆ, ಕೈಕಾಲು ಹೊಡೆತ ಅಂತೆ, ತಲೆ ನೋವಂತೆ, ಈ ತರದ ಸಮಸ್ಯೆಗಳು ಸೃಷ್ಟಿ ಆಗ್ತಾ ಹೋಗುತ್ತೆ. ಮತ್ತಿನ್ನೂ ಕೆಲವೊಬ್ಬರಿಗೆ ತಲೆ ಕೂದಲೆಲ್ಲ ಉದುರೋದಕ್ಕೆ ಶುರುವಾಗುತ್ತೆ. ಇವೆಲ್ಲ ಸಿಂಪ್ಟಮ್ಸು. ಇದ್ರ ಜೊತೆನಲ್ಲಿ ಇಂಟೆನ್ಷನ್ ಇಟ್ಟು ಹಾಕಿರ್ತಾರಲ್ಲ, ಆತ್ಮಗಳ ಹಾವಳಿ, ಭೂತ ಚೇಷ್ಟೆ ಅಂತೇಳಿ, ಅದು ಕೂಡ ಅಷ್ಟೇ ಯಂತ್ರಮುಖೆ ತಂತ್ರಮುಖೆಯಿಂದ ಮಾಡಿರ್ತಾರೆ. ಇದು ಮಾಡಿದ ಆದ್ಮೇಲೆ ಅದಕ್ಕೂ ಕೂಡ ಟೈಮ್ ಕೊಟ್ಟಿರ್ತಾರೆ, ಇಂಥ ದಿವಸದಿಂದ ನೀನು ನಿನ್ನ ಚೇಷ್ಟೆಯನ್ನ ಶುರು ಮಾಡಬೇಕು ಅಂತೇಳಿ. ಹಾಗಾಗಿ ಅದು ತನ್ನ ಚೇಷ್ಟೆಯನ್ನ ಶುರು ಮಾಡುತ್ತೆ. ಕೆಲವೊಬ್ಬರಿಗೆ ಅನುಭವ ಆಗಿರ್ಬೋದು, ಈ ಒಂದು ಕಾಯಿಲೆ ಕಸಾಲೆಯ ಜೊತೆನಲ್ಲೂ ನೀವೆಲ್ಲಾದ್ರೂ ಓಡಾಡ್ತಾ ಇರ್ತೀರಾ, ನಿಮ್ಮಿಂದ ಯಾರೋ ಬಂದಂಗೆ ಆಗೋದು, ನೀವು ಮಲ್ಕೊಂಡಿರ್ತೀರಾ, ನಿಮ್ ಪಕ್ಕದಲ್ಲಿ ಯಾರೋ ಮಲ್ಕೊಂಡಂಗೆ ಆಗುವಂಥದ್ದು, ನೀವು ಕೂತ್ಕೊಂಡಿದ್ದವರು ಎದ್ದಾಳ್ಬೇಕು ಅಂತ ಅನ್ಸಿದ್ರು ಕಾಲು ಹಿಡ್ಕೊಂಡಂಗೆ ಆಗುವಂಥದ್ದು, ನಿಮ್ಮನ್ನ ಜಸ್ಟ್ ಟಚ್ ಮಾಡ್ತಾ ಇರುತ್ತೆ ಅದು, ನಿಮ್ಗೊಟ್ನಲ್ಲಿ ಅನುಭವ ಆಗ್ತಾ ಇರುತ್ತೆ, ಹಿಂದೆ ಯಾವುದೋ ಒಂದು ನೆರಳು ಓಡಾಡ್ತಾ ಇದೆ ಅಂತ ಅನ್ನಂಗೆ. ಇದೇ ಆತ್ಮಗಳ ಹಾವಳಿ, ಭೂತ ಚೇಷ್ಟೆ. ಆ ಒಂದು ಆತ್ಮದಲ್ಲಿ ಇರ್ತಕ್ಕಂತಹ ಕಾಯಿಲೆ ಕಸಾಲೆಗಳೆಲ್ಲ ನಿಮಗ್ ಬರೋದಕ್ಕೆ ಶುರುವಾಗುತ್ತೆ. ಆ ಆತ್ಮ ಸತ್ತೋಗಿರ್ತಕ್ಕಂಥ ವ್ಯಕ್ತಿಯ ಆತ್ಮ, ಅವನ್ ಕುಡ್ಕ ಆಗಿದ್ರೆ ನೀವು ಕುಡ್ಕ ಆಗ್ತೀರಾ. ಅವನ್ಗೇನೋ ಆ ಒಂದು ಸಾಯಕ್ಕಿಂತ ಮುಂಚೆ ಇದ್ದಂತಹ ಕಾಯಿಲೆಗಳು, ತಲೆನೋವಿರ್ಬೋದು, ಮೈಕೈ ನೋವಿರ್ಬೋದು, ಸುಸ್ತು ಸಂಕಟ ಇರ್ಬೋದು, ಅಥವಾ ಏನೋ ದೊಡ್ಡ ಸಾಲ ಮಾಡಿ ಏನಾದ್ರೂ ಸೂಸೈಡ್ ಮಾಡ್ಕೊಂಡಿದ್ನೋ, ಅಥವಾ ಬೇರೆ ಇನ್ನೇನೋ ಒಂದು ಆಕ್ಸಿಡೆಂಟ್ ಸತ್ತೋಗಿದ್ನೋ, ಇನ್ನೇನೋ ಒಂದು ಸಮಸ್ಯೆಯಿಂದ ಆಗಿರುತ್ತೆ. ಆ ಆತ್ಮದಲ್ಲಿ ಇರ್ತಕ್ಕಂಥ ಎಲ್ಲಾ ಗುಣಗಳು ನಿಮಗೆ ಬರೋದಕ್ಕೆ ಶುರು ಆಗುತ್ತೆ. ಆ ಆತ್ಮದಲ್ಲಿ ಇರುವಂತಹ ನೋವು ಬಾಧೆಗಳು ಏನಿದೆ ಅದೆಲ್ಲ ನಿಮಗೆ ಬರೋದಕ್ಕೆ ಶುರುವಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಒಬ್ರು ಪ್ರಶ್ನೆಯನ್ನ ಕೇಳಿದ್ರು, ಹಾಗಾಗಿ ಈ ಪ್ರಶ್ನೆಗೆ ನಾನು ಉತ್ತರವನ್ನ ಕೊಟ್ಟಿದ್ದೀನಿ. ನಿಮ್ಗೂ ಏನಾದ್ರೂ ಅಕಸ್ಮಾತು ಈ ವಿಷಯದ ಬಗ್ಗೆ ಏನಾದ್ರೂ ಪ್ರಶ್ನೆ ಕೇಳಬೇಕು ಅಂತ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ದಯವಿಟ್ಟು ಹಾಕಿ.